Diabetes ಮತ್ತು ಸ್ಕಿನ್ ಡಿಸಾರ್ಡರಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ಅಗ್ನಿಸಾರದ ಅಭ್ಯಾಸ ಮಾಡೋಣ. ಕಾಲನ್ನು ಒಂದು ಫೂಟ್ನಷ್ಟು ದೂರ ಇಟ್ಕೊಳ್ಳಿ, ಹಾಗೆ ಉತ್ಕಟಾಸನ ಸ್ಥಿತಿಗೆ ಬನ್ನಿ. ಮಂಡಿಯ ಮೇಲೆ ಕೈಯನ್ನು ಇಟ್ಕೊಳ್ಬೇಕು. ಹಿಪ್ಪನ್ನು ಹಿಂದಕ್ಕೆ ದೂಡ್ತಾ, ಬೆನ್ನನ್ನು ನೇರವಾಗಿಡ್ತಾ, ನಾಭಿಯನ್ನು ನೋಡ್ತಾ ಈಗ ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಗಮನ ಇರಬೇಕು. ಉಸಿರಾಟ ಮತ್ತು ಹೊಟ್ಟೆಯ ಮೂಮೆಂಟು ಸಿಂಕ್ರೊನೈಸ್ ಆಗಬೇಕು. ಶ್ವಾಸ ಬಿಡ್ತಾ ಹೊಟ್ಟೆಯನ್ನು ಕಾಂಟ್ರಾಕ್ಟ್ ಮಾಡಿ, ಶ್ವಾಸ ಬಿಡ್ತಾ ಹೊಟ್ಟೆಯನ್ನು ರಿಲ್ಯಾಕ್ಸ್ ಮಾಡಿ. ಇದೇ ರೀತಿ ಪ್ರಾರಂಭದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ರೌಂಡು ಕಾಂಟ್ರಾಕ್ಷನ್ ಮಾಡಿ. ನಿಧಾನಕ್ಕೆ ಅಭ್ಯಾಸ ಗಟ್ಟಿಯಾಗ್ತಾ ಹೋದಂತೆ ನೂರರ ತನಕ ಅಭ್ಯಾಸವನ್ನು ಕೊಂಡು ಹೋಗ್ಬೋದು. ಇದು ಡೈಜೆಷನನ್ನು ಉತ್ತಮಗೊಳಿಸ್ತದೆ. ಡೈಜೆಷನ್ ಉತ್ತಮಗೊಂಡಾಗ ದೇಹದ ಎಲ್ಲ ಸೆಲ್ಗಳು ಅದರ ಕಾರ್ಯಕ್ಷಮತೆ ಉತ್ತಮಗೊಳ್ಳುತ್ತದೆ. ನಂತರ ನಿಧಾನವಾಗಿ ಅಭ್ಯಾಸದಿಂದ ರಿಲೀಸ್ ಆಗಿ ಕಾಲನ್ನು ಜೋಡಿಸಿ ನಿಂತ್ಕೊಳ್ಳಿ. ಮುಂದಿನ ಅಭ್ಯಾಸ ತ್ರಿಕೋನಾಸನ. ಶ್ವಾಸ ತೆಗೆದುಕೊಳ್ತಾ ಕಾಲನ್ನು ಒಂದು ಮೀಟರ್ನಷ್ಟು ದೂರ ಇಟ್ಕೊಳ್ಳಿ, ಸಾಕಷ್ಟು ದೂರ ಇಟ್ಕೊಳ್ಳಿ. ಕೈಗಳು ದೇಹಕ್ಕೆ, ಕೈಗಳು ನೆಲಕ್ಕೆ ಸಮಾಂತರವಾಗಿರಲಿ. ಶ್ವಾಸ ಬಿಡ್ತಾ ಬಲಪಾದ ಬಲಗಡೆಗೆ ತಿರುಗಿಸಿ ಬಲಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಎಡಕೈ ಬೆರಳ ತುದಿಯನ್ನು ನೋಡ್ತಾ ಐದು ಉಸಿರಾಟ ಮಾಡಿ. ಹೊಟ್ಟೆಯ ಮೇಲೆ ಸರಿಯಾದ ಗಮನ ಇರಲಿ. ಶ್ವಾಸ ತೆಗೆದುಕೊಳ್ತಾ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಪಾದವನ್ನು ಮುಂದಕ್ಕೆ ತಿರುಗಿಸ್ಬೇಕು. ಅದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ಬಿಡ್ತಾ ಎಡಗಡೆಗೆ ಬಗ್ಗಿ ಬಲಕೈ ಬೆರಳ ತುದಿಯನ್ನು ನೋಡ್ತಾ ಐದು ಶ್ವಾಸ ಮಾಡಿ. ದೀರ್ಘ ಉಸಿರಾಟ. ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಪಾದವನ್ನು ಮುಂದಕ್ಕೆ ತಿರುಗಿಸಿ ಶ್ವಾಸ ಬಿಡ್ತಾ ಬಲಕಾಲನ್ನು ಎಡಕಾಲಿಗೆ ಜೋಡಿಸಿಕೊಳ್ಳಿ. ಇನ್ನು ಕುಳಿತುಕೊಂಡು ಮಾಡುವಂಥ ಅಭ್ಯಾಸ. ಕುಳಿತುಕೊಂಡು ಮಾಡುವಂಥ ಅಭ್ಯಾಸದಲ್ಲಿ ಮೊದಲನೇದಾಗಿ ತಿರಿಯನ್ ಮುಖೈಕ ಪಾದ ಪಶ್ಚಿಮ ತಾನಾಸನದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲಕಾಲನ್ನು ಬಲಗಡೆಯಿಂದ ಮಡಚಿ, ಶ್ವಾಸ ಬಿಡುತ್ತಾ ಮುಂದೆ ಬಗ್ಗಿ ಪಾದವನ್ನು ಹಿಡ್ಕೊಳ್ಳಿ, ಸಾಧ್ಯ ಆದರೆ ಹಿಮ್ಮಡಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಗಲ್ಲವನ್ನ ಮಂಡಿಗೆ ತಾಕಿಸಿ. ದೀರ್ಘ ಉಸಿರಾಟ. ಹೊಟ್ಟೆಯ ಆಕುಂಚನ ಮತ್ತು ವಿಕಸನದ ಮೇಲೆ ಗಮನ ಇರಲಿ.
ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಬಿಡಿ ಅಲ್ಲೇ, ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ, ಹಿಮ್ಮಡಿಯನ್ನು ಹಿಡ್ಕೊಳ್ಳಿ ಒಂದಕ್ಕೊಂದು. ಶ್ವಾಸ ತಗೊಳ್ತಾ ತಲೆ ಎತ್ತಿ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ. ದೀರ್ಘ ಶ್ವಾಸ. ಶ್ವಾಸ ತಗೊಳ್ತಾ ತಲೆ ಎತ್ತಿ ನಿಧಾನಕ್ಕೆ, ಶ್ವಾಸ ಪೂರ್ತಿ ಹೊರಹಾಕಿ, ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಮುಂದಿನ ಅಭ್ಯಾಸ ಭುಜಂಗಾಸನ. ಹೊಟ್ಟೆಯ ಮೇಲೆ ಮಲ್ಕೊಳ್ಳಿ, ಕಾಲನ್ನು ಹಿಂದಕ್ಕೆ ಚಾಚಿ, ಗಲ್ಲವನ್ನು ನೇರವಾಗಿ ಮುಂದಕ್ಕೆ ಚಾಚುತ್ತಾ ಶ್ವಾಸ ತಗೊಳ್ತಾ ತಲೆ ಎದೆ ಮೇಲಕ್ಕೆತ್ತಿ ಮೇಲೆ ನೋಡಿ, ಐದು ಉಸಿರಾಟ ಮಾಡಿ ದೀರ್ಘವಾಗಿ. ಶೋಲ್ಡರ್ಸ್ ಅನ್ನ ಫ್ರೀ ಇಟ್ಕೊಳ್ಳಿ. ಇದು ಡೈಜೆಷನ್ ಮತ್ತು ಬೆನ್ನು ಹುರಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಹೋಗಲಾಡಿಸ್ತದೆ. ಡೈಜೆಷನ್ ಒಳ್ಳೆಯದಾದಷ್ಟು ದೇಹದ ಸೆಲ್ಗಳ ಕ್ವಾಲಿಟಿ ಒಳ್ಳೆದಿರುತ್ತೆ. ಶ್ವಾಸ ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಮುಂದಿನ ಅಭ್ಯಾಸ ವಿಪರೀತ ಕರ್ಣಿ. ಮುಂದಿನ ಅಭ್ಯಾಸ ವಿಪರೀತ ಕರ್ಣಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನು ನೇರವಾಗಿ ಮೇಲಕ್ಕೆತ್ತಿ, ಸೊಂಟವನ್ನು ಎತ್ತಿ ಸೊಂಟಕ್ಕೆ ಸಪೋರ್ಟ್ ಕೊಡಿ. ವಿಡಿಯೋದಲ್ಲಿ ಕಾಣುವ ಹಾಗೆ ಬೆನ್ನು ನೆಲಕ್ಕೆ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಇರಬೇಕು. ಕಾಲುಗಳು ನೆಲಕ್ಕೆ ಲಂಬವಾಗಿರಬೇಕು. ಹೊಟ್ಟೆಯ ಮೂಮೆಂಟ್ನ ಮೇಲೆ ಸರಿಯಾದ ಗಮನ ಇರಬೇಕು. ನಾಭಿಯು ಎದೆಯ ಭಾಗದಿಂದ ಮೇಲೆ ಇರಬೇಕು. ಇದಕ್ಕೆ ವಿಪರೀತ ಕರ್ಣಿ ಅಂತ ಹೆಸರು. ಈ ಆಸನ ಮಾಡುವುದರಿಂದ ಇಡೀ ದೇಹಕ್ಕೆ ಸರ್ಕ್ಯುಲೇಷನ್ ಉತ್ತಮಗೊಳ್ತದೆ, ಹಾರ್ಟ್ ಫಂಕ್ಷನಿಂಗ್ ಒಳ್ಳೆಯದಾಗ್ತದೆ. ಸರ್ಕ್ಯುಲೇಷನ್ ಉತ್ತಮಗೊಂಡಾಗ ಸ್ಕಿನ್ನ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಶ್ವಾಸ ಬಿಡ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ, ರಿಲೀಸ್ ಮಾಡಿ. ನಂತರ ಉತ್ಥಾನ ಪಾದಾಸನದ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನು ನೇರವಾಗಿ ಸಿಕ್ಸ್ಟಿ ಡಿಗ್ರಿ ಅಥವಾ ಫಾರ್ಟಿ ಫೈವ್ ಡಿಗ್ರಿ ಎತ್ತಬೇಕು. ನಂತರ ಅಲ್ಲಿಂದಲೇ ತಲೆಯನ್ನು ಆರ್ಚ್ ಮಾಡ್ತಾ ಕೈಯನ್ನು ಮುಂಭಾಗಕ್ಕೆ ತಗೊಂಡು ಹೋಗಿ ಮಂಡಿಯ ಮುಂದೆ ನಮಸ್ತೆ ಮಾಡಿ ಶ್ವಾಸ ಮಾಡಿ. ದೀರ್ಘ ಉಸಿರಾಟ. ಐದು ಶ್ವಾಸ ಆದ ನಂತರ ನಿಧಾನವಾಗಿ ಕೈಯನ್ನು ನೆಲಕ್ಕೆ ಒತ್ತಿ ತಲೆಯನ್ನು ನೇರ ಮಾಡಿ ಶ್ವಾಸ ಬಿಡುತ್ತಾ ಕಾಲು ಕೆಳಕ್ಕೆ ತಗೊಂಡು ಬನ್ನಿ.
ಮುಂದಿನ ಅಭ್ಯಾಸ ನಾಡಿ ಶುದ್ಧಿ ಪ್ರಾಣಾಯಾಮ. ನಿಧಾನವಾಗಿ ಎದ್ದು ಕೂತ್ಕೊಳ್ಳಿ. ಯಾವುದಾದರೂ ಸುಖಾಸನದಲ್ಲಿ ಕುಳಿತುಕೊಂಡು ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು. ಸ್ವಸ್ತಿಕಾಸನ, ಪದ್ಮಾಸನ ಅಥವಾ ವಜ್ರಾಸನ. ಕೈಗಳು ಚಿನ್ಮುದ್ರದಲ್ಲಿರಲಿ. ನಾಡಿ ಶುದ್ಧಿ ಅಭ್ಯಾಸ ಅನುಲೋಮ ವಿಲೋಮಕ್ಕಿಂತ ಒಂದು ಸ್ಟೆಪ್ ಮೇಲಿನ ಅಭ್ಯಾಸ. ಬಲ ಕೈಯನ್ನ ಮೃಗಿ ಮುದ್ರದಲ್ಲಿಟ್ಕೊಳ್ಳಿ. ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ಮಡಚಿಕೊಂಡು ಮೂಗಿನ ಹತ್ರ ಇಟ್ಕೊಳ್ಳಿ. ಈಗ ಬಲ ಮೂಗನ್ನ ಒತ್ತಿ ಹಿಡ್ಕೊಳ್ಳಿ. ಎಡ ಮೂಗಿನಿಂದ ದೀರ್ಘವಾಗಿ ಶ್ವಾಸ ತಗೊಳ್ಳಿ. ಮನಸ್ಸಿನಲ್ಲೇ ಸೆಕೆಂಡ್ನಲ್ಲಿ ಕೌಂಟ್ ಮಾಡಿ, ಅಷ್ಟೇ ಸೆಕೆಂಡ್ ಹೋಲ್ಡ್ ಮಾಡಿ. ಅಂತಃ ಕುಂಭಕ ಐದರಿಂದ ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ. ಈಗ ಎಡಮೂಗನ್ನ ಓಪನ್ ಮಾಡ್ತಾ ಐದರಿಂದ ಹತ್ತು ಸೆಕೆಂಡ್ ಎಕ್ಸೇಲ್ ಮಾಡಲು ಟ್ರೈ ಮಾಡಿ. ಪುನಃ ಬಾಹ್ಯ ಕುಂಭಕ ಮಾಡಬೇಕು. ಮೂಗನ್ನ ಒತ್ತಿ ಶ್ವಾಸ ಹೊರಗಡೆ ಬಿಟ್ಟ ಮೇಲೆ ಐದು ಸೆಕೆಂಡು ಅಥವಾ ಹತ್ತು ಸೆಕೆಂಡು ಹೋಲ್ಡ್ ಮಾಡಿ. ಬಾಹ್ಯ ಕುಂಭಕ. ಪುನಃ ದೀರ್ಘವಾಗಿ ಬಲಭಾಗದಿಂದ ಶ್ವಾಸ ತಗೊಳ್ಳಿ. ಮೂಗನ್ನ ಒತ್ತಿ ಹಿಡ್ಕೊಂಡು ಐದರಿಂದ ಹತ್ತು ಸೆಕೆಂಡು ಹೋಲ್ಡ್ ಮಾಡಿ. ಅಂತಃ ಕುಂಭಕ. ಈಗ ಎಡಮೂಗನ್ನ ಪೂರ್ತಿಯಾಗಿ ಓಪನ್ ಮಾಡಿ ಶ್ವಾಸ ಹೊರ ಹಾಕಿ ಐದರಿಂದ ಹತ್ತು ಸೆಕೆಂಡು. ಆಮೇಲೆ ಪುನಃ ಮೂಗನ್ನ ಒತ್ತಿ ಬಾಹ್ಯ ಕುಂಭಕ ಮಾಡಿ. ಇದು ಒಂದು ಸೈಕಲ್ ಸಿಂಪಲ್ ನಾಡಿ ಶುದ್ಧಿ, ಸರಳೀಕರಿಸಿದ ನಾಡಿ ಶುದ್ಧಿಯ ಅಭ್ಯಾಸ. ಇದೇ ರೀತಿ ಐದರಿಂದ ಹತ್ತು ರೌಂಡ್ ದಿನಾ ಅಭ್ಯಾಸ ಮಾಡಬೇಕು. ಈ ರೀತಿ ಮಾಡುವುದರಿಂದ ನಮ್ಮ ದೇಹದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳು ಶುದ್ಧಿಗೊಳ್ತದೆ, ಸ್ಕಿನ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಕಡಿಮೆಯಾಗ್ತದೆ. ಈ ರೀತಿ ಎಲ್ಲ ಅಭ್ಯಾಸಗಳನ್ನು ನಿತ್ಯ ನಿಯಮಿತವಾಗಿ ಮಾಡುವುದರಿಂದ ಡಯಾಬಿಟೀಸ್ ಮತ್ತು ಸ್ಕಿನ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಿಕ್ಕೆ ಉತ್ತಮವಾಗಿ ಅಭ್ಯಾಸ ಮಾಡಬಹುದು. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.